ಫ್ರೆಂಡ್ಸ್, ಸವದತ್ತಿ ತಾಲೂಕಿನ ಮಲ್ಲಪ್ಪ ತೂಜಣ್ಣವರ ತೋಟದಲ್ಲಿ ಒಂದು ವಿಶೇಷವಾದಂಥ ನಿಂಬೆ ಗಿಡ ಇದೆ. ಇದು ನಿಂಬೆಯಲ್ಲೇ ಸ್ವಲ್ಪ ವಿಭಿನ್ನವಾಗಿದೆ. ಇದು 30 ವರ್ಷದ ಹಳೆಯ ಗಿಡ ಅಂತ ಹೇಳ್ತಾರೆ. ಅಂದ್ರೆ ಅವರು ಮಲ್ಲಪ್ಪ ಅವರು ಚಿಕ್ಕವರಿರುವಾಗ ಹಾಕಿರುವಂತ ಗಿಡ ಅಂತೆ. ಇದು ಜವಾರಿ ಗಜ ನಿಂಬೆ ಅಂತ ಹೇಳಿದ್ರು. ನೋಡಿ, ಎಲ್ಲ ನಿಂಬೆ ರೌಂಡ್ ಆಗಿದ್ರೆ ಈ ಕಾಯಿಗಳು ಉದ್ದುದ್ದ ಇವೆ ಮತ್ತು ಚಿಕ್ಕ ಸೈಜಲ್ಲಿವೆ. ಇಷ್ಟು ಇಷ್ಟು ಇದಕ್ಕಿಂತ ಸ್ವಲ್ಪ ಗಾತ್ರದಲ್ಲಿ ಜಾಸ್ತಿ ಆಗ್ತವೆ. ನೋಡೋಕೆ ವಿಶೇಷ ಅನಿಸ್ತದೆ. ಪುರಾತನ ನಿಂಬೆ ಅಂತಾನೆ ಹೇಳ್ಬೋದು. ಇದಕ್ಕೆ ಜವಾರಿ ಗಜ ನಿಂಬೆ ಅಂತ ಕರೀತಾರಂತೆ ಈ ಭಾಗದಲ್ಲಿ. ನೋಡಿ, ದೊಡ್ಡ ಸೈಜ್ ಅಂದ್ರೆ ಈ ಸೈಜ್ ಆಗ್ತದೆ. ಈ ಸೈಜಲ್ಲಿದೆ. ನಾನು ಇದನ್ನ ನೋಡ್ತಾ ಇರೋದು ಇಲ್ಲಿಯೇ. ಮತ್ತೆ ಈ ತರ ನಿಂಬೆ ಎಲ್ಲಿಯೂ ನೋಡಿಲ್ಲ ನಾನು. ನೋಡೋಕೆ ತುಂಬಾ ವಿಶೇಷ ಅಂತ ಅನಿಸಿತು. ಅದಕ್ಕೆ ಇದರದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈ ಸೈಜಲ್ಲಿ ನಿಮಗೆ ಕಾಯಿಗಳು ಸಿಗ್ತವೆ, ಈ ಆಕಾರದಲ್ಲಿ ಇರ್ತವೆ. ಇದು ಜವಾರಿ ಗಜ ನಿಂಬೆ ಅಂತೆ. ಎಷ್ಟು ವಿಶೇಷವಾಗಿದೆ ನೋಡಿ.